ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ Mitra Samaja Digital ಡೆಸ್ಕ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಪ್ರತಿ ತಿಂಗಳು ತಿಂಗಳಿಗೊಂದು ಕಾರ್ಯಕ್ರಮವನ್ನು ಬಿ ಬಿ ಎಂ ಪಿಯ ಮಾಜಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎಚ್ ಬಸವರಾಜ್ ಅವರ ನೇತೃತ್ವದಲ್ಲಿ ಮತ್ತು ಶ್ರೀ ಕೃಷ್ಣ ಗ್ರ್ಯಾಂಡ್ ಸ್ನೇಹಿತರ ಒಕ್ಕೂಟ ಇವರ ಸಹಯೋಗದೊಂದಿಗೆ ಸ್ಥಳೀಯ ಸಮಾಜ ಸೇವಕರು ಅಥವಾ ಉಪಾಧ್ಯಾಯರು, ಯಾವುದೇ ಕ್ಷೇತ್ರದಲ್ಲಿ, ಸಮಾಜ ಸೇವೆ ಕ್ಷೇತ್ರ ಒಂದೇ ಅಂತಲ್ಲ, ಯಾವುದೇ ಕ್ಷೇತ್ರದಲ್ಲಿ ಎಲೆಮರೆಯ ಕಾಯಂತಿರುವವರನ್ನು ಗುರುತಿಸಿ ಅವರಿಗೆ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮವನ್ನು ಡಾಕ್ಟರ್ ಎಚ್ ಬಸವರಾಜ್ ಅವರು ತಿಂಗಳಿಗೊಮ್ಮೆ ಗುರುತಿಸಿ ಅವರನ್ನು ಸನ್ಮಾನಿಸುವ ಒಂದು ಕಾರ್ಯಕ್ರಮವನ್ನು ಅವರನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಜೊತೆಯಾಗಿ ಕೆ ವಿ ಸುಬ್ಬಣ್ಣ ಆಪ್ತ ಮಂದಿರ ಮತ್ತು ಈ ಎಲ್ಲ ಗೆಳೆಯರು ಸೇರಿ ಸ್ಥಳೀಯವಾಗಿರುವಂತಹ ವ್ಯಕ್ತಿಗಳನ್ನ ಗುರುತಿಸಿ ಸನ್ಮಾನಿಸುವಂತಹ ಕಾರ್ಯಕ್ರಮ ಇದಾಗಿದೆ. ಈ ಸಲ ಟಿ ವಿಜಯ್ ಸಮಾಜ ಸೇವಕರು, ಆಕಾಂಕ್ಷೆಯ ಅಧ್ಯಕ್ಷರು ಮತ್ತು ಟಾರ್ಗೆಟ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ನ ಮಾಲೀಕರಾದ ಟಿ ವಿಜಯ್ ಅವರನ್ನು ಸಮಾಜ ಸೇವೆಗೆ ಗುರುತಿಸಿ ಅವರನ್ನು ಗೌರವಿಸಿದರು. ನಂತರದಲ್ಲಿ ಮರಿಯಾಚಾರ್ ಮರಿಯಾಚಾರ್ ಅವರು ಈ ಒಂದು ಇಳಿ ವಯಸ್ಸಿನಲ್ಲೂ ದೇವಸ್ಥಾನವನ್ನು ನಿರ್ಮಿಸಿ ತಮ್ಮ ಆದಾಯವನ್ನು ದೇವಸ್ಥಾನಕ್ಕೆ ನೀಡಿ ಒಂದು ಕಾಳಿಕಾಂಬ ದೇವಸ್ಥಾನವನ್ನು ನಿರ್ಮಿಸಿದಂತಹ ಮರಿಯಾಚಾರ್ ಅವರಿಗೆ ಅವರನ್ನು ಗುರುತಿಸಿ ಅವರಿಗೂ ಸಹಿತ ಸನ್ಮಾನಿಸಿದ್ದಾರೆ. ಮತ್ತು ಸಂಜೆ ಸಮಯ ಪತ್ರಿಕೆಯ ಅನಿಲ್ ರವರು, ಇವರು ಅದಿರ್ಲಿ.
ಬನ್ನಿ ಸರ್,
ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾಗೂ ಕೆಲಸ ಮಾಡ್ತಿದ್ದಾರೆ, ಪತ್ರಕರ್ತರಾಗಿದ್ದಾರೆ.
ಹಾಗೇ ಇರಿ ಸರ್.
ಸಂಜೆ ಸಮಯ ಅನ್ನೋ ಒಂದು ಸಂಜೆಯ ಪತ್ರಿಕೆಯನ್ನ ಇವರು ಪ್ರತಿನಿತ್ಯ ತರ್ತಾ ಇದ್ದಾರೆ. ಇವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಗುರುತಿಸಿ ಸನ್ಮಾನಿಸಲಾಯಿತು. ಇವ್ರ ಜೊತೆಗೆ ಕಲಾ ವಿಭಾಗದಿಂದ ರಾಜ್ಕುಮಾರ್, ಹಲವಾರು ವರ್ಷಗಳಿಂದ ರಾಜ್ಕುಮಾರ್ ಅವರ ಅಭಿನಯ, ಅವರ ಅಷ್ಟೇ ಅಲ್ಲ, ಅನೇಕ ನಾಟಕಗಳು, ಕಲೆ ಇಂತಹವನ್ನೆಲ್ಲ ವೇದಿಕೆ ಇಲ್ಲದೇನೆ, ವೇದಿಕೆಯೇ ಬೇಕಾಗಿಲ್ಲ ಅವ್ರಿಗೆ, ಎಲ್ಲಿ ಇಂಥ ಕಡೆ ವೇದಿಕೆ ಇದ್ರೆ ಮಾತ್ರ ಮಾಡ್ತೀನಿ ಅಂತಲ್ಲ, ನಾಲ್ಕು ಜನ ಸೇರಿದಾಗ ಸಹಿತ ತಮ್ಮ ಕಲೆಯ ಪ್ರದರ್ಶನವ ನೈಪುಣ್ಯತೆಯನ್ನು ತೋರಿಸಿರುವ ರಾಜ್ಕುಮಾರ್.
ಏನು ಚೆನ್ನಾಗಿ ಏನೋ ಮೆಷಿನ್.
ಈಗೆಲ್ಲ ನಾಲ್ಕು ಜನರಿಗೆ ಕೆ ವಿ ಸುಬ್ಬಣ್ಣ ಆಪ್ತರಂಗ ಮಂದಿರದಲ್ಲಿ ಅವರಿಗೆ ಗುರುತಿಸಿ ಗೌರವಿಸಿ ಅವರಿಗೆ ಅಭಿನಂದಿಸಲಾಯಿತು. ಈ ಒಂದು ಸಣ್ಣ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.